ತಪ್ಪು ಇಬ್ಬರದು ಇಲ್ಲ, ತಿಳುವಳಿಕೆ ತಪ್ಪಾಗೈತಿ, ತಿಳ್ಕೊಳ್ಳೋದು ತಪ್ಪಾಗೈತಿ. ಅವಾಗ ಆಕೆ ಹೇಳ್ತಾಳೆ, ಸಿಟ್ಟು ಸೆಡವು ಬ್ಯಾಡ ನನ್ನ ಸಂಗಾತಿ, ನಾ ಹೇಳೋದರ ಕೇಳು ಸ್ವಲ್ಪ ಸಂಗಾತಿ. ಮಣಿಯಾಗ ಕೆಲಸ ಏನು ಕಡಿಮೆ ಐತಿ, ಒಗಿಯಾನ ಇದ್ದವು ಒಂದು ಮಟ್ಟಿ. ಮಣಿಯಾಗ ಕೆಲಸ ಏನು ಕಡಿಮೆ ಐತ್ರಿ, ಒಗ್ಯಾನ ಇದ್ದವು ಒಂದು ಮಟ್ಟಿ, ತಡವಾದ್ರ ಹಿಂಗ್ಯಾಕ ಬಡಕೊಂತಿ. ಕೂಳ್ಗಿಳಿ ಕಂಡಿ ಇಲ್ಲ ಖಬರಿಗಿಡಿ ನಾ ಮನ ಖಾಲಿ ಕುಂತಿ ನಾನು ಅಂದಂಗ ಅದು ಅಂದಿಲ್ಲ, ಅಂದಂಗ ಅದು ಅರ್ಥ. ಮಾತಿನ ರೀತಿ ಹೆಂಗದ, ಮಾತಿನ ಭಾವ ಹೆಂಗದ. ಎರಡು ಮೂರು ಸಲ ಇದನ್ನ ಅಂದವ. ಆಕಿ ಮೊದಲು ಹಂಗ ಬಾಯಲ್ಲಿ ಹೇಳಿದ್ಳು, ಹಿಂದ್ಗಡೆ ಕಸಬರ್ಗಿನ ತಗೊಂಡಳು ಗಂಡಗ. ಬಾಯಲ್ಲಿ ಹೇಳಿದ್ಳು, ಅಲ್ಲ ಸಿಟ್ಟು ಸೆಡವು ಬ್ಯಾಡ ಅಂತೇಳಿ ಮೊದಲು ಹೇಳಿದ್ರು, ಕೇಳಲಿಲ್ಲ. ಅವಾಗ ಆಕಿ ಭಾಳ ಸಿಟ್ಟು ಬಂತು. ಹೇಳ್ತಾಳ, ಸಿಟ್ಟು ಸೆಡವು ಬ್ಯಾಡ ನನ್ನ ಸಂಗಾತಿ, ನಾ ಹೇಳೋದರ ಕೇಳ ಸ್ವಲ್ಪ ಸಂಗಾತಿ. ಮನಿಯಾಗ ನಿಮ್ಮವ್ವ ಉಲುಕೋಚಿ, ಅವ್ರವನ ತೊಗೊಂಡವ ಆಕಿ. ಮನಿಯಾಗ ನಿಮ್ಮವ್ವ ಉಲಕೋಚಿ, ಮನಿಯಾಗ ನಿಮ್ಮವ್ವ ಮೂಬೆರಿಕಿ, ಅದ್ರಾಗ ನಿಮ್ಮಕ್ಕ ಉಲಕೋಚಿ, ತಡವಾದರ ಹಿಂಗ್ಯಾಕ ಬಡ್ಕೊಂತಿ. ನಿಮ್ಮವ್ವ ಸುಮ್ಮಿರ್ತಾಳ, ಅತ್ತೆನು ಆಕಿ. ಅದ್ರಾಗ ನಿಮ್ಮ ಅಕ್ಕ ಅದಾಳ, ಆಕೆ ಸುಮ್ಮಿರ್ತಾಳ. ಆಕಿ ಒಂದು ದಗ್ದ ಹೇಳ್ತಾಳೆ, ಈಕಿ ಒಂದು ದಗ್ದ ಹೇಳ್ತಾಳೆ. ಅವ್ರೆಲ್ಲರೂ ಹೇಳಿದ್ದು ಮಾಡಿ ಬುದ್ಧಿ ತರ್ಬೇಕಾದ್ರೆ ಇಷ್ಟು ತಡ ಆಗೈತಿ ನೋಡು ಅಂತ. ಹಂಗಂದಾಗ ಲಾಸ್ಟಿಗೆ ಸಿಟ್ಟು ಬಂದು, ಹಾಗಾದ್ರೆ ನಾನು ನನ್ನ ತವ್ರ ಮನೆಗೆ ಹೋಗ್ತೀನಾಳ ಅಂಥೇಳಿ ಆಕೆ ತಯಾರಾಗ್ತಾಳೆ. ಆವಾಗ ಅವಾಗ ಅರ್ಥ ಆತು, ಸಿಟ್ಟು ಇಳೀತು, ಸಿಟ್ಟು ಕಡಿಮೆ ಆಯ್ತು. ಓ, ನನ್ನ ಹೆಂಡತಿದೇನೂ ತಪ್ಪಿಲ್ಲ, ನಮ್ಮ ಹೆಂಡತಿದೇನೂ ತಪ್ಪಿಲ್ಲ, ನಮ್ಮವನು ಅದಾಳ, ನಮ್ಮ ಅಕ್ಕನೂ ಹೆಣ್ಣ, ಹಿಂಗೆ ಕೆಲಸ ಹಚ್ಚಿದಾಗ ಆಕೆ ಬರೋದು ತಡ ಆಗೈತಿ. ತಿಳುವಳಿಕೆ. ಆವಾಗ ಬಾರೆ ಬಾರೆ ಜೀವದ ಹೆಂಡಾತಿ, ಬಿಡು ನಿನ್ನ ವಿರಸದ ಸಂಗಾತಿ. ನಮ್ಮ ಇಲ್ಲಿ ಗಂಡನ ತಪ್ಪೈತಂತೀರೇನು ಅನ್ನಕ್ಕೆ ಬರಂಗಿಲ್ಲ. ಸಿಟ್ಟು ಬರೋಕ್ಕೆ ಕಾರಣ ತಡ ಆದದ್ದು. ಆಕಿ ತಪ್ಪೈತಂತೀರೇನು, ಆಕಿಗೂ ಅನ್ನಕ್ಕೆ ಬರಂಗಿಲ್ಲ, ಆಕಿದು ಏನೂ ತಪ್ಪಿಲ್ಲ. ತಾಳ್ಮೆ ಇಲ್ಲದಕ್ಕೆ, ತಾಳ್ಮೆ ಇಲ್ಲದಕ್ಕೆ ಇವೆಲ್ಲ ನಡೀತಿರ್ತಾವು ಅನ್ನುವಂಥದ್ದನ್ನು ಮಾತ್ರ ಹೇಳಬೇಕಾಗತ್ತ ಅನ್ನುವಂಥದ್ದನ್ನು ಹೇಳಬೇಕಾಗತ್ತ. ಅದ್ರ ಜೊತೆಗೆ ಅವ್ರು ಹೇಳ್ತಾರ, ಹೆಂಗ ಜೊಳ್ಳು ಜೊಟ್ಟೊಂದು ಹಾರುತೈತಿ, ಗಟ್ಟಿ ಬೀಜ ಒಂದು ಉಳಿಯುತ್ತೈತಿ, ಸುಳ್ಳಲ್ಲ ಎನ್ನ ಇದು ಮಳ್ಳು ಜನರಿಗೆ ತಿಳಿಯುವುದಿಲ್ಲ ಅಂತ ಹೇಳ್ತಾರೆ. ಇಷ್ಟು ಮಂದಿ ಸಾಲಿ ಕಲಿತಾರಲ್ಲ, ಕಲ್ತವ್ರು ಎಲ್ಲರೂ ದಂಡಿಗೆ ಅದಾರನ್ರಿ ಅಂತ ಪ್ರಶ್ನೆ ಮಾಡಿರಲಿಲ್ಲ. ಜ್ಞಾನ ಇರ್ತೈತಿ, ಜ್ಞಾನ ಅಂತೂ ಇರ್ತೈತಿ. ಜೊಳ್ಳಿದು ಹಾರ್ತದ, ನಿರ್ಲಕ್ಷ್ಯ ಇದ್ದಾರ ಹೋಗ್ತಾರ. ಯಾರು ಟೆಂತಕ್ಕೆ ಬಿಡ್ತಾರ, ಯಾರು PUCಗೆ ಬಿಡ್ತಾರ, ಯಾರು ಡಿಗ್ರಿಗೆ ಬಿಡ್ತಾರ, ಯಾರು ನಡ್ಬರ್ಕ ಬಿಡ್ತಾರ, ಹೇಳಕ್ಕಾಗೋದಿಲ್ಲ. ಜೊಳ್ಳು ಜೊಟ್ಟೊಂದು ಹಾರುತೈತಿ, ಗಟ್ಟಿ ಬೀಜ ಒಂದು ಉಳಿಯುತ್ತೈತಿ, ಸುಳ್ಳಲ್ಲ ಎನ್ನ ಇದು ಮಳ್ಳು ಜನರಿಗೆ ತಿಳಿಯುವುದಿಲ್ಲ ಅನ್ನುವಂಥ ಮಾತನ್ನು ಅವರು ಹೇಳ್ತಾರ ಅನ್ನುವಂಥ ಮಾತನ್ನು ಕೂಡ ನಾವು ಹೇಳಬೇಕಾಗತ್ತೆ. ನಾವು ಬಂದೀವಂದ್ರೆ ಏನಾದರೂ ಒಂದಿಷ್ಟು ಸಾಧನೆ ಮಾಡಬೇಕಾಗ್ಯದ.
ಸಾಧಿಸಬೇಕು, ಸಾಧನೆ ಮಾಡಬೇಕು. ಆ ಪ್ರಯತ್ನದಿಂದ ನಾವೇನಾದರೂ ಸಾಧಿಸಲಿಕ್ಕೆ ಬರ್ತೈತಿ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದೊಳಗೆ ಹೇಳಬೇಕಾಗತ್ತೆ. ಯಾಕಂತ ಈ ಮಾತು ಇನ್ನೊಂದು ಮಾತು ಹೇಳಬೇಕಾಗತ್ತೆ ಅವಶ್ಯವಾಗಿ. ಯಾಕಂತ ಕೇಳಿದ್ರೆ, ಈಗ ಮೈಕ್ ಕೆಲಸ ಕೊಡ್ತೈತಿ ಅಥವಾ ಬೆಳಕು ಹತ್ತೈತಿ ಲೈಟು ಅಂತಂದ್ರೆ ಅದ್ರ ಹಿಂದೆ ಮೀಟರ್ ಓಡ್ತಿರುತ್ತೆ. ಲೈಟ್ ಹತ್ತೈತಿ ಅಂದ್ರೆ ಅದ್ರ ಹಿಂದೆ ಮೀಟರ್ ಓಡ್ತೈತಿ. ಎಣ್ಣೆ ಬತ್ತಿ ಸುಡ್ತಾವ ಅಂತಂದ್ರೆ, ದೀಪ ಉರಿತೈತಿ ಅಂದ್ರೆ ಅದ್ರ ಹಿಂದೆ ಎಣ್ಣೆ ಬತ್ತಿ ಸುಡ್ತಿರ್ತೈತಿ. ಹಂಗ ನಮ್ಮ ಜೀವನ ನಡೆದೈತಿ ಅಂದ್ರೆ ಅದರಿಂದ ನಮ್ಮ ವಯಸ್ಸು ಹೊಂಟಿರ್ತೈತಿ. ಅದನ್ನ 12ನೇ ಶತಮಾನದಾಗ ಹೇಳಿದ್ರು ಅವರು, ಕಾಯ ಕುಗ್ಗದ ಮುನ್ನ ಪ್ರಾಯ ಮುಗ್ಗದ ಮುನ್ನ, ಮುಪ್ಪಿಂದ ಪೊಳೆಯದ ಮುನ್ನ ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನೀ ಕೂಡಲ ಸಂಗಮ ದೇವನ ಅಂತ. ನಾವು ಮುಗಿದ ಮೇಲೆ ಮಾಡ್ತೀವಂದ್ರೆ ಬರಂಗಿಲ್ಲ, ಇದ್ದಾಗ ಅದನ್ನು ಬಳಸ್ಕೋಬೇಕಾಗ್ಯದ, ಅದನ್ನು ಸಾಧಿಸಬೇಕಾಗ್ಯದ ಅನ್ನುವಂಥ ವಿಚಾರವನ್ನು ಕೂಡ ಹೇಳಬೇಕಾಗತ್ತ. ಬದುಕಿನಲ್ಲಿ ಹಲವಾರು ತೊಂದರೆಗಳಿರ್ತಾವ. ಆ ತೊಂದರೆ ಮುಳ್ಳಿನ ಮಧ್ಯದಲ್ಲಿದ್ದರೂ ಸಹಿತ ಒಂದು ಹೂವು ತನ್ನ ಮೃದುತ್ವವನ್ನು ಮತ್ತು ಸುಗಂಧವನ್ನು ಹೆಂಗೆ ಹೊರಗೆ ಕೊಡ್ತೈತೋ ಹಂಗೆ ನಮ್ಮ ಹಲವಾರು ಸಮಸ್ಯೆಗಳ ಮಧ್ಯದಲ್ಲಿ ನಾನು ಎದ್ದು ಬರಬೇಕಾಗಿದೆ. ಇದು ನನ್ನ ಸಾಧನೆಯಾಗಿದೆ. ಸಮಸ್ಯೆಗಳಿಲ್ಲ ಅಂತಲ್ಲ, ಹಲವಾರು ಸಮಸ್ಯೆಗಳದ. ಮುಳ್ಳಿನ ಮಧ್ಯದಲ್ಲಿನೇ ಇರ್ತೈತಿ ಒಂದು ಹೂವಿನ ಬಳ್ಳಿ. ಆ ಹೂವಿನ ಬಳ್ಳಿ ಮೃದುತ್ವ ಎಷ್ಟಿರ್ತೈತಿ, ಅದ್ರ ಜೊತೆಗೆ ಸುಗಂಧವನ್ನು ಸೂಸ್ತಾ ಇರ್ತಾ. ಹಾಗೆಯೇ ನಮ್ಮ ಬದುಕಿನಲ್ಲಿ, ನಮ್ಮ ಜೀವನದಲ್ಲಿ ಹಲವಾರು ಸಮಸ್ಯೆಗಳಿದ್ದರೂ ಕೂಡ ಅದರಲ್ಲಿಯೇ ನಾನು ಎದ್ದು ಮೇಲೆ ಬರಬೇಕು ಅನ್ನುವಂಥ ಮನೋಭಾವ ನಿಮ್ಮದಾಗಬೇಕು ಅನ್ನುವಂಥ ಮಾತನ್ನು ಕೂಡ ನಾನು ಹೇಳ್ತೇನೆ, ಹೇಳಬೇಕಾಗತ್ತಾ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಬೇಕಾಗತ್ತಾ. ಸಮಯ ಭಾಳ ಆಗಿರೋದ್ರಿಂದ ಭಾಳಷ್ಟು ಮಾತಾಡ್ಬೇಕಂತಂದ್ರೆ ಅದಕ್ಕೆ ಅವಕಾಶ ಇಲ್ಲದೇ ಇರೋದ್ರಿಂದ ಅದಕ್ಕೆ ನಾನೇ ಹೇಳಿ ಮತ್ತೆ ನೀವು ಅದನ್ನು ಹೊಳ್ಳಿ ಮಾತಾಡಿದ್ರಲ್ರಿ ಅನ್ನಬಾರ್ದು ಅನ್ನೋದಕ್ಕೆ ಒಂದೆರಡು ಶಾಯರಿ ನಿಮಗೆ ಹೇಳಿ ಕಾಸ, ಯಾಕಂದ್ರೆ ಇಲ್ಲಿ ಹಿಂದಿ ಸರು ಇದ್ದಂಗೆ ಕಾಣ್ತಾರೆ ನಿವೃತ್ತರಾದವರು, ಅದನ್ನು ನೋಡಿಕೊಂಡು ಒಂದೆರಡು ಶಾಯರಿ ಹೇಳಬೇಕಾಗ್ಯದ. ಅವ್ರು ಹೇಳ್ತಾರ, ಮೊದಲು ನನ್ನ ಮಾತನ್ನು ಲಕ್ಷ್ಯ ಕೊಟ್ಟು ಕೇಳುವುದನ್ನು ಕಲೀರಿ. ಮೊದಲು ನನ್ನ ಮಾತನ್ನು ಲಕ್ಷ್ಯ ಕೊಟ್ಟು ಕೇಳುವುದು ಕಲೀರಿ. ಕೇಳಿದ ನಂತರ ಆ ಮಾತನ್ನು ತೂಕ ಮಾಡೋದು ಕಲೀರಿ. ಕೇಳಿದ ನಂತರ ಆ ಮಾತನ್ನು ತೂಕ ಮಾಡೋದು ಕಲೀರಿ. ಮಾತಿನಲ್ಲಿ ದಮ್ ಅಥವಾ ತಾಕತ್ತು ಅಥವಾ ಶಕ್ತಿ ಇತ್ತಂದ್ರೆ ವಾವಾ ಅನ್ರಿ, ಇಲ್ಲ ಅಂದ್ರೆ ಥೂ ಅಂತ ಉಗುಳ್ಬಿಡ್ರಿ. ಮಾತಿನಲ್ಲಿ ದಮ್ಮು ತಾಕತ್ತು ಇದ್ರ ವಾವಾ ಅನ್ರಿ, ಇಲ್ಲ ಅಂದ್ರೆ ಥೂ ಅಂತ ಉಗುಳಿಬಿಡ್ರಿ ಹೇಳ್ತಾರೆ. ಇನ್ನೊಂದು ಮುಂಗುರುಳು ಅಂತದ್ರ ತಲೆಬರ.
ನಿನ್ನ ಮುಂಗುರುಳು ನೋಡು, ನಿನ್ನ ಮುಂಗುರುಳು ನೋಡು, ನಿನ್ನ ಕೆನ್ನಿ ಮ್ಯಾಗ ಹೆಂಗೆ ಬಗ್ಗಿ ಬಗ್ಗಿ ಮುತ್ತು ಕೊಡಾಕತ್ಯಾವ. ನಿನ್ನ ಮುಂಗುರುಳು ನೋಡು, ನಿನ್ನ ಕೆನ್ನಿ ಮ್ಯಾಗ ಹೆಂಗೆ ಬಗ್ಗಿ ಬಗ್ಗಿ ಮುತ್ತು ಕೊಡಾಕತ್ಯಾವ. ನೀ ಅವಕ್ಕೆ ಭಾಳ ಸಲಿಗೆ ಕೊಟ್ಟಿ ಅಂತ ಕಾಣುತ್ತ. ನೀವು ಅವಕ್ಕ ಭಾಳ ಸಲಿಗೆ ಕೊಟ್ಟಿ ಅಂತ ಕಾಣುತ್ತ. ಯಾಕಂದ್ರ ಅವು ನಿನ್ನ ತಲೆ ಮೇಲೆ ಕುಂತಾವ. ನಿನ್ನ ಮುಂಗುರುಳು ನೋಡು, ನಿನ್ನ ಕೆನ್ನಿ ಮ್ಯಾಗ ಮುತ್ತು ಕೊಡಾಕತ್ತವ. ಇದು ಪ್ರಿಯತಮಗ ಸಹಿಸಲಾರದ್ದು. ನನ್ನ ಪ್ರಿಯತಮೆಯ ಕೆನ್ನೆ ಮೇಲೆ ಆ ಕೂದಲು ಮುತ್ತು ಕೊಡಾಕತ್ತವು. ಕಲ್ಪನೆ ಹೇಗಿದೆ? ಅವ ಅಂತಾನ, ನೀನು ಅವಕ್ಕೆ ಭಾಳ ಸಲಿಗೆ ಕೊಟ್ಟಿ ಅಂತ ಕಾಣಿಸ್ತೈತಿ, ಅದಕ್ಕೆ ಅವು ನಿಮ್ಮ ತಲೆ ಮ್ಯಾಗ ಕುಂತಾವ. ಹೇಳ್ತಾನ. ಅದು आसमान को नींद आए तो सुलाऊंगे कैसे, आसमान को नींद आए तो सुलाऊंगे कैसे, जमीन को मौत आए तो दफनाऊंगे कैसे। आसमान को नींद आए तो सुलाऊंगे कैसे, जमीन को मौत आए तो दफनाऊंगे कैसे, मेरे प्रियतम को याद आए तो बुलाऊंगे कैसे। ಅವ್ರು ಹೇಳ್ತಾರ, ಈ ಮಾತುಗಳನ್ನು ನಾ ಹೇಳುವಂಥದ್ದು ನಿಮ್ಮ ನಡಬರ್ಕೊಂದು ಸ್ವಲ್ಪ ಸ್ವಲ್ಪ ಕತೆ ಹೇಳಿದಂಗೆ ಆಗಲಿ ಅನ್ನುವಂಥ ವಿಚಾರಕ್ಕೆ. ನೀವು ಏನೇ ಆಗಲಿ, ಏನಾದರಾಗು ಮೊದಲು ಮಾನವನಾಗು, ಏನಾದರೂ ಆಗು ಮೊದಲು ದೇಶಾಭಿಮಾನಿಯಾಗು, ಏನಾದರಾಗು ಮೊದಲು ಕನ್ನಡಿಗನಾಗು, ಏನೇ ಆಗು ಜೀವನದಲ್ಲಿ ನೀನು ನಿನ್ನತನವನ್ನು, ವ್ಯಕ್ತಿತ್ವವನ್ನು, ಘನತೆಗಳನ್ನು, ಮೌಲ್ಯಗಳನ್ನು, ಆದರ್ಶಗಳನ್ನು ಬಳಸಿಕೊಂಡು ಜೀವನದಲ್ಲಿ ನಿನ್ನ ಬದುಕು ಹಸನಾಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನ ಅಲ್ಲಿಂದ ಇಲ್ಲಿವರೆಗೆ ಕರೆಸಿದ್ದಕ್ಕೆ, ಇಲ್ಲಿ ನಾ ಮಾತಾಡಿದ್ದು ದೊಡ್ಡದಲ್ಲ, ನನಕ್ಕಿಂತ ಅನುಭವಿಗಳದಾರ, ನನಕ್ಕಿಂತ ಜ್ಞಾನಿಗಳದಾರ, ವಕೀಲರದಾರ, ಪ್ರಾಚಾರ್ಯರದಾರ, ಉಪ ಪ್ರಾಚಾರ್ಯರದಾರ, ಅಧ್ಯಕ್ಷರದಾರ, ಉಪಾಧ್ಯಕ್ಷರದಾರ, ಹಿರಿಯರದಾರ. ಆದ್ರೆ ನಾ ಅಲ್ಲಿಂದ ಬಂದೀನಿ ಅನ್ನೋದಕ್ಕೆ ತಮ್ಮ ಸಮಯವನ್ನು ಬಿಟ್ಟು ನನಗೆ ಕೊಟ್ಟದ್ದಕ್ಕೆ ಅವರೆಲ್ಲ ವೇದಿಕೆಯ ಮೇಲಿರುವಂಥವ್ರಿಗೆ ಅನಂತ ನಮನಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.